This is why you need Brahmi Muhurta. ನಮಸ್ಕಾರ. ಇಂದು ನಾವು ಬ್ರಾಹ್ಮಿ ಮುಹೂರ್ತದ ಮಹತ್ವದ ಕುರಿತು ತಿಳಿದುಕೊಳ್ಳೋಣ. ಬ್ರಾಹ್ಮಿ ಮುಹೂರ್ತ ಎಂದರೆ ಏನು? ಬ್ರಾಹ್ಮಿ ಮುಹೂರ್ತವು ಸೂರ್ಯೋದಯಕ್ಕಿಂತ 1 ಗಂಟೆಯ ಹಿಂದಿನ ಕಾಲ. ಇದು ಶುದ್ಧವಾದಂತಹ ಸಮಯವಾಗಿದ್ದು ಮನಸ್ಸು, ದೇಹ ಮತ್ತು ಆತ್ಮಕ್ಕೆ ಶ್ರೇಷ್ಠವಾಗಿದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಏಕೆ ಏಳಬೇಕು? ಈ ಸಮಯದಲ್ಲಿ ಪ್ರಕೃತಿಯ ಶಾಂತತೆ ಹೆಚ್ಚು ಇರುತ್ತದೆ. ವಾತ, ಪಿತ್ತ, ಕಫ ದೋಷಗಳು ಸಮಸ್ಥಿತಿಯಲ್ಲಿರುತ್ತವೆ. ಶ್ವಾಸ ಉಚ್ಛ್ವಾಸ ಶುದ್ಧವಾಗಿರುತ್ತದೆ. ಮಿದುಳಿನ ಚಟುವಟಿಕೆ ಹೆಚ್ಚಾಗಿರುತ್ತದೆ. ಧ್ಯಾನ, ಅಧ್ಯಯನ, ಜಪ, ಪೂಜೆಗಳು ಈ ಸಮಯದಲ್ಲಿ ಬಹು ಫಲಕಾರಿಯಾಗಿರುತ್ತವೆ. ಆರೋಗ್ಯದ ಲಾಭಗಳು: ಜೀರ್ಣಶಕ್ತಿ ಸುಧಾರಿಸುತ್ತದೆ, ನಿದ್ರೆ ಸಮರ್ಪಕವಾಗಿರುತ್ತದೆ, ಮಾನಸಿಕ ಸ್ಥಿರತೆ ಮತ್ತು ಶಾಂತಿಯು ವೃದ್ಧಿಸುತ್ತದೆ, ಚರ್ಮದ ಕಾಂತಿಯು ಹೆಚ್ಚಾಗುತ್ತದೆ, ಆತಂಕ ಮತ್ತು ಒತ್ತಡ ಕಡಿಮೆಯಾಗುತ್ತದೆ. ಬ್ರಾಹ್ಮಿ ಮುಹೂರ್ತೆ ಉತ್ತಿಷ್ಠೇತ್ ಸ್ವಸ್ಥೋ ರಕ್ಷಾರ್ಥಂ ಆಯುಷಃ. ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದರೆ ನಿಮ್ಮ ಆರೋಗ್ಯ ಮತ್ತು ಮನಸ್ಸು ಶಾಂತವಾಗಿರುತ್ತದೆ. ಧನ್ಯವಾದಗಳು. DrVidya Mangalore, Salunke health care clinic, Dharwad.